Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಇಡೀ ಜಗತ್ತಿನ ಹಾಹಾಕಾರವನ್ನು ಸಮಾಪ್ತಿ ಮಾಡಿ ಜೈ ಜೈಕಾರವನ್ನು ಮಾಡಲು. ಹಳೆಯ ಜಗತ್ತಿನಲ್ಲಿ ಹಾಹಾಕಾರ ಇದೆ, ಹೊಸ ಜಗತ್ತಿನಲ್ಲಿ ಜೈ ಜೈಕಾರ ಇದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಈಶ್ವರೀಯ ನಿಯಮದ ಆಧಾರದಿಂದ ಬಡವರೇ ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ, ಶ್ರೀಮಂತರು ಸಂಪೂರ್ಣ ಆಸ್ತಿಯನ್ನು ಪಡೆದುಕೊಳ್ಳುವುದಿಲ್ಲ? ಉತ್ತರ, ಈಶ್ವರೀಯ ನಿಯಮ ಆಗಿದೆ, ನೀವೀಗ ಸಂಪೂರ್ಣ ಬಡವರಾಗಿ ನಿಮ್ಮ ಬಳಿ ಏನೆಲ್ಲ ಇದೆಯೋ ಅದೆಲ್ಲವನ್ನೂ ಮರೆತು ಬಿಡಿ. ಬಡ ಮಕ್ಕಳು ಸಹಜವಾಗಿ ಎಲ್ಲವನ್ನೂ ಮರೆಯುತ್ತಾರೆ, ಆದರೆ ಶ್ರೀಮಂತರು ಸ್ವಯಂವನ್ನು ಸ್ವರ್ಗದಲ್ಲಿದ್ದೇವೆ ಎಂದು ತಿಳಿದುಕೊಂಡಿದ್ದಾರೆ. ಶ್ರೀಮಂತರಲ್ಲಿ ಯಾರು ಸ್ವಯಂವನ್ನು ಸ್ವರ್ಗದಲ್ಲಿ ಇದ್ದೇವೆ ಎಂದು ತಿಳಿದುಕೊಂಡಿದ್ದಾರೋ ಅವರು ಬುದ್ಧಿಯ ಮೂಲಕ ಏನನ್ನೂ ಮರೆಯುವುದಿಲ್ಲ. ಆದ್ದರಿಂದ ಅವರಿಗೆ ಧನ ಸಂಪತ್ತಿನ ನೆನಪು ಬರುತ್ತಿರುತ್ತದೆ, ಮಿತ್ರ ಸಂಬಂಧಿಗಳ ನೆನಪಿರುತ್ತದೆ. ಅಂಥವರು ಸತ್ಯಯೋಗಿಗಳಾಗಲು ಸಾಧ್ಯ ಇಲ್ಲ. ಶ್ರೀಮಂತರಿಗೆ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿ ಸಿಗಲು ಸಾಧ್ಯ ಇಲ್ಲ. Omshanti. ಮಧುರಾತಿ ಮಧುರ ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿದೆ, ಪರಮಾತ್ಮ ತಂದೆ ಇಡೀ ಜಗತ್ತಿನ ಜಗಳವನ್ನು ಸಮಾಪ್ತಿ ಮಾಡಲು ಬಂದಿದ್ದಾರೆ ಅನ್ನುವ ಪಕ್ಕಾ ನಿಶ್ಚಯ ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳಿಗೆ ಇದೆ. ಯಾರು ಬುದ್ಧಿವಂತ ಮಕ್ಕಳಾಗಿದ್ದಾರೋ, ತಿಳುವಳಿಕೆ ಉಳ್ಳಂತಹ ಮಕ್ಕಳಾಗಿದ್ದಾರೋ ಅವರಿಗೆ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದಿದ್ದಾರೆ ಅನ್ನುವುದು ಗೊತ್ತಿದೆ. ಅವರ ಹೆಸರು ಶಿವ ತಂದೆ ಆಗಿದೆ ಅನ್ನುವುದು ಗೊತ್ತಿದೆ. ಪರಮಾತ್ಮ ತಂದೆ ಏಕೆ ಬಂದಿದ್ದಾರೆ? ಹಾಹಾಕಾರವನ್ನು ಸಮಾಪ್ತಿ ಮಾಡಿ ಜೈ ಜೈಕಾರವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಈ ಮೃತ್ಯು ಲೋಕದಲ್ಲಿ ಎಷ್ಟೊಂದು ಜಗಳ, ಗಲಾಟೆ ಮುಂತಾದದ್ದು ಇದೆ. ಎಲ್ಲರೂ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ವಾಪಸ್ ಮನೆಗೆ ಹೋಗಬೇಕು. ಅಮರ ಲೋಕದಲ್ಲಿ ಜಗಳದ ಮಾತೇ ಇಲ್ಲ. ಈ ಕಲಿಯುಗದಲ್ಲಿ ಎಷ್ಟೊಂದು ಗಲಾಟೆ ನಡೆಯುತ್ತಿದೆ, ಎಷ್ಟೊಂದು ಹಾಹಾಕಾರ ಇದೆ. ಈ ಕಲಿಯುಗದಲ್ಲಿ ಎಷ್ಟೊಂದು ಕೋರ್ಟ್ಗಳಿದೆ, ಎಷ್ಟೋ ಜನ ಜಡ್ಜ್ಗಳಿದ್ದಾರೆ. ಈ ಕಲಿಯುಗದಲ್ಲಿ ಬಹಳಷ್ಟು ಗಲಾಟೆ ನಡೆಯುತ್ತಿದೆ. ವಿದೇಶ ಮುಂತಾದ ಸ್ಥಾನದಲ್ಲಿ ನೋಡಿ ಎಷ್ಟೊಂದು ಗಲಾಟೆ ನಡೆಯುತ್ತಿದೆ. ಈ ಸಂಪೂರ್ಣ ಜಗತ್ತಿನಲ್ಲಿ ಬಹಳಷ್ಟು ಕಿರಿಕಿರಿ ಇದೆ. ಈ ಜಗತ್ತಿಗೆ ಹಳೆಯ ತಮೋ ಪ್ರಧಾನ ಜಗತ್ತು ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಎಲ್ಲಿ ನೋಡಿದರೂ ಕೊಳಕೇ ಕೊಳಕಿದೆ. ಈ ಕಲಿಯುಗದಲ್ಲಿ ಎಲ್ಲಿ ನೋಡಿದರೂ ಕಾಡೇ ಕಾಡಿದೆ. ಬೇಹದ್ದಿನ ತಂದೆ ಈ ಸಂಪೂರ್ಣ ಕೊಳಕನ್ನು ಸಮಾಪ್ತಿ ಮಾಡಲು ಬಂದಿದ್ದಾರೆ. ಅಂದರೆ ಈ ಕಾಡನ್ನು ಸಮಾಪ್ತಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಬುದ್ಧಿವಂತರಾಗಬೇಕು, ತಿಳುವಳಿಕೆ ಉಳ್ಳವರಾಗಬೇಕು. ಒಂದು ವೇಳೆ ಮಕ್ಕಳ ಜೀವನದಲ್ಲಿ ಜಗಳ ನಡೆಯುತ್ತಿದ್ದರೆ, ಗಲಾಟೆ ನಡೆಯುತ್ತಿದ್ದರೆ ಮಕ್ಕಳು ಪರಮಾತ್ಮ ತಂದೆಗೆ ಹೇಗೆ ಸಹಯೋಗವನ್ನು ನೀಡಲು ಸಾಧ್ಯ?
ಪರಮಾತ್ಮ ತಂದೆಗೆ ಬಹಳಷ್ಟು ಸಹಯೋಗಿ ಮಕ್ಕಳು ಬೇಕು. ಯಾರು ಬಹಳಷ್ಟು ಬುದ್ಧಿವಂತರಾಗಿದ್ದಾರೋ, ತಿಳುವಳಿಕೆ ಉಳ್ಳವರಾಗಿದ್ದಾರೋ, ಯಾರ ಜೀವನದಲ್ಲಿ ಯಾವುದೇ ಪ್ರಕಾರದ ಕಿರಿಕಿರಿ ಇಲ್ಲವೋ ಅಂತಹ ಬಹಳಷ್ಟು ಸಹಯೋಗಿ ಮಕ್ಕಳು ಪರಮಾತ್ಮ ತಂದೆಗೆ ಬೇಕು. ಈಗ ಮಕ್ಕಳಿಗೆ ಗೊತ್ತಿದೆ, ಇದು ಹಳೆಯ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಇದು ತಮೋ ಪ್ರಧಾನ ಜಗತ್ತಾಗಿದೆ, ವಿಕಾರಿ ಜಗತ್ತಾಗಿದೆ. ಇಡೀ ಜಗತ್ತು ಪತಿತ ಜಗತ್ತಾಗಿದೆ. ಈ ಪತಿತ ಜಗತ್ತಿನಲ್ಲಿ, ಹಳೆಯ ಜಗತ್ತಿನಲ್ಲಿ ಎಲ್ಲಿ ನೋಡಿದರೂ ಜಗಳವೇ ಜಗಳ ಇದೆ. ಈ ಸಂಪೂರ್ಣ ಜಗಳವನ್ನು ಸಮಾಪ್ತಿ ಮಾಡಲು ಪರಮಾತ್ಮ ತಂದೆ ಬರುತ್ತಾರೆ. ಹೊಸ ಜಗತ್ತಿನ ಜೈ ಜೈಕಾರವನ್ನು ಮಾಡಿಸಲು ಪರಮಾತ್ಮ ತಂದೆ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಗೊತ್ತಿದೆ ಈ ಜಗತ್ತಿನಲ್ಲಿ ಎಷ್ಟೊಂದು ದುಃಖ ಇದೆ ಮತ್ತು ಅಶಾಂತಿ ಇದೆ. ಆದ್ದರಿಂದ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಈಗ ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಯಾವ ಮನುಷ್ಯರೂ ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಬೇಹದ್ದಿನ ತಂದೆ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿ ತೋರಿಸಿದ್ದಾರೆ. ಇದು ಆಟ ಆಗಿದೆ ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ನೀವು ಎದ್ದು ನಿಲ್ಲಬೇಕು. ಪರಮಾತ್ಮ ತಂದೆಗೆ ನೀವೀಗ ಸಹಯೋಗಿಗಳಾಗಿ ಪರಮಾತ್ಮ ತಂದೆಯ ಮೂಲಕ ನೀವೀಗ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು. ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವುದು ಕಡಿಮೆ ಮಾತಲ್ಲ. ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಾಟಕದ ಅನುಸಾರ ಬೇಹದ್ದಿನ ತಂದೆ ನಮ್ಮನ್ನು ಪದುಮಾಪದಂ ಭಾಗ್ಯಶಾಲಿಯನ್ನಾಗಿ ಮಾಡಲು ಬಂದಿದ್ದಾರೆ. ಭಾರತದಲ್ಲೇ ಈ ಲಕ್ಷ್ಮೀನಾರಾಯಣರು ರಾಜ್ಯವನ್ನು ಆಳುತ್ತಿದ್ದರು. ಭಾರತ ಸ್ವರ್ಗ ಆಗಿತ್ತು. ಸ್ವರ್ಗ ಎಂದು ಅದ್ಭುತವಾದ ಜಗತ್ತಿಗೆ ಕರೆಯಲಾಗುತ್ತದೆ. ಸ್ವರ್ಗಕ್ಕೆ ಅದ್ಭುತವಾದ ಜಗತ್ತು ಎಂದು ಕರೆಯುತ್ತೇವೆ. ತ್ರೇತಾಯುಗಕ್ಕೆ ಅದ್ಭುತವಾದ ಜಗತ್ತು ಎಂದು ಕರೆಯುವುದಿಲ್ಲ. ಸ್ವರ್ಗದಲ್ಲಿ ಬರುವುದಕ್ಕೋಸ್ಕರ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡಬೇಕು. ಮೊದಲು ನೀವು ಸ್ವರ್ಗದಲ್ಲಿ ಬರಬೇಕು. ಮಕ್ಕಳು ಬಯಸುತ್ತಾರೆ ನಾವು ಸ್ವರ್ಗದಲ್ಲಿ ಬರಬೇಕು ಎಂದು. ನಾವೀಗ ಲಕ್ಷ್ಮಿ ಅಥವಾ ನಾರಾಯಣ ಆಗಬೇಕು ಎಂದು ಮಕ್ಕಳು ಬಯಸುತ್ತಾರೆ. ಈಗ ಈ ಹಳೆಯ ಜಗತ್ತಿನಲ್ಲಿ ಬಹಳಷ್ಟು ಹಾಹಾಕಾರ ಅಂದರೆ ಗಲಾಟೆ ನಡೆಯುತ್ತದೆ. ರಕ್ತದ ನದಿ ಕೂಡ ಇಲ್ಲಿ ಹರಿಯಲೇಬೇಕು. ರಕ್ತದ ನದಿ ಹರಿದ ನಂತರ ತುಪ್ಪದ ನದಿ ಹರಿಯುತ್ತದೆ. ಸತ್ಯುಗಕ್ಕೆ ಕ್ಷೀರಸಾಗರ ಎಂದು ಕರೆಯುತ್ತೇವೆ. ಈ ಕಲಿಯುಗದಲ್ಲಿ ಒಂದು ದೊಡ್ಡ ಕೆರೆಯನ್ನು ನಿರ್ಮಾಣ ಮಾಡುತ್ತಾರೆ. ಪುನಃ ಯಾವುದೋ ಒಂದು ವಿಶೇಷ ದಿನ ಇರುತ್ತದೆ. ಆ ವಿಶೇಷ ದಿನದಂದು ಎಲ್ಲರೂ ಹೋಗಿ ಆ ಕೆರೆಯಲ್ಲಿ ಹಾಲನ್ನು ಹಾಕುತ್ತಾರೆ. ಪುನಃ ಆ ಕೆರೆಯ ಹಾಲಿನಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಶಿವಲಿಂಗುವಿಗೆ ಹಾಲಿನ ಮೂಲಕ ಅಭಿಷೇಕವನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ತುಪ್ಪದ ನದಿ ಹರಿಯುತ್ತದೆ ಅಥವಾ ಹಾಲಿನ ನದಿ ಹರಿಯುತ್ತದೆ ಎಂದು ಸತ್ಯುಗದ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಇಂತಹ ಯಾವ ಮಾತು ಸತ್ಯುಗದಲ್ಲಿ ಇರುವುದಿಲ್ಲ. ಪ್ರತಿ ಐದು ಸಾವಿರ ವರ್ಷದ ನಂತರ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಸಮಯದಲ್ಲಿ ನೀವು ಗುಲಾಮರಾಗಿದ್ದೀರಾ, ಪುನಃ ನೀವೇ ರಾಜರಾಗುತ್ತೀರಾ. ಸಂಪೂರ್ಣ ಪ್ರಕೃತಿ ನಿಮ್ಮ ಗುಲಾಮ ಆಗಿಬಿಡುತ್ತದೆ. ಸತ್ಯುಗದಲ್ಲಿ ಕಾಯ್ದೆಗೆ ವಿರುದ್ಧವಾಗಿ ಮಳೆ ಕೂಡ ಬರುವುದಿಲ್ಲ. ಸತ್ಯುಗದಲ್ಲಿ ನದಿಗಳು ಉಕ್ಕಿ ಯಾರಿಗೂ ತೊಂದರೆಯನ್ನು ಕೊಡುವುದಿಲ್ಲ.
ಸತ್ಯುಗದಲ್ಲಿ ನೆರೆಹಾವಳಿ ಆಗುವುದಿಲ್ಲ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ತೊಂದರೆ ಇಲ್ಲ. ಈ ಈ ಕಲಿಯುಗದಲ್ಲಿ ನೋಡಿ ಎಷ್ಟೊಂದು ತೊಂದರೆ ಇದೆ. ಸತ್ಯುಗದಲ್ಲಿ ಪಕ್ಕಾ ವೈಷ್ಣವರು ಇರುತ್ತಾರೆ, ವಿಕಾರಿ ವೈಷ್ಣವರು ಸತ್ಯುಗದಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಲಿಯುಗದಲ್ಲಿ ಯಾರಾದರೂ ಸಸ್ಯಾಹಾರಿಗಳಾದರೆ ಅವರಿಗೆ ವೈಷ್ಣವರು ಎಂದು ಕರೆಯುತ್ತಾರೆ. ಕೇವಲ ಸಸ್ಯಾಹಾರವನ್ನು ಸ್ವೀಕಾರ ಮಾಡಿದ ತಕ್ಷಣ ಅವರಿಗೆ ವೈಷ್ಣವರು ಎಂದು ಕರೆಯಲು ಸಾಧ್ಯ ಇಲ್ಲ. ಎಲ್ಲರೂ ವಿಕಾರಕ್ಕೆ ವಶಾಗಿ ಒಬ್ಬರು ಇನ್ನೊಬ್ಬರಿಗೆ ಬಹಳಷ್ಟು ದುಃಖವನ್ನು ಕೊಡುತ್ತಿದ್ದಾರೆ. ಆದ್ದರಿಂದ ಕಲಿಯುಗದಲ್ಲಿ ಪಕ್ಕಾ ವೈಷ್ಣವರು ಇಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಶ್ರೀಕೃಷ್ಣ ಹಳ್ಳಿಯ ಹುಡುಗ ಆಗಿದ್ದಾರೆ ಎಂದು ಗಾಯನವನ್ನು ಮಾಡುತ್ತಾರೆ. ಆದರೆ ಶ್ರೀಕೃಷ್ಣ ಹಳ್ಳಿಯ ಹುಡುಗ ಆಗಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ವೈಕುಂಠದ ಮಾಲೀಕ ಆಗಿದ್ದಾರೆ. ಪುನಃ ಶ್ರೀಕೃಷ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಭಕ್ತಿ ಮಾರ್ಗದಲ್ಲಿ ನಾವು ಎಷ್ಟೊಂದು ಪೆಟ್ಟನ್ನು ತಿಂದಿದ್ದೇವೆ, ಎಷ್ಟೊಂದು ಹಣವನ್ನು ಹಾಳು ಮಾಡಿದ್ದೇವೆ. ಪರಮಾತ್ಮ ತಂದೆ ಕೇಳುತ್ತಾರೆ, ನಾನು ನಿಮಗೆ ಎಷ್ಟೊಂದು ಹಣವನ್ನು ಕೊಟ್ಟಿದ್ದೆ, ರಾಜ್ಯ ಭಾಗ್ಯವನ್ನು ಕೊಟ್ಟಿದ್ದೆ, ನೀವು ಆ ರಾಜ್ಯ ಭಾಗ್ಯವನ್ನು ಎಲ್ಲಿ ಕಳೆದುಕೊಂಡಿರಿ? ಅಷ್ಟೆಲ್ಲ ಹಣವನ್ನು ನೀವು ಹೇಗೆ ಕಳೆದುಕೊಂಡಿರಿ? ನಿಮ್ಮನ್ನು ನಾನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿದ್ದೆ. ಈಗ ನೀವು ಆ ರಾಜ್ಯ ಭಾಗ್ಯವನ್ನು ಏನು ಮಾಡಿದ್ದೀರಾ? ಪರಮಾತ್ಮ ತಂದೆಗೆ ನಾಟಕದ ಬಗ್ಗೆ ಗೊತ್ತಿದೆ. ಹೊಸ ಜಗತ್ತು ಪುನಃ ಹಳೆಯ ಜಗತ್ತಾಗುತ್ತದೆ, ಹಳೆಯ ಜಗತ್ತು ಪುನಃ ಹೊಸ ಜಗತ್ತಾಗುತ್ತದೆ. ಇದು ನಾಟಕ ಚಕ್ರ ಆಗಿದೆ. ಏನೆಲ್ಲ ಮೊದಲು ಆಗಿ ಹೋಗಿದೆಯೋ ಅದು ಪುನಃ ಪುನರಾವರ್ತನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಸಮಯ ಬಹಳ ಕಡಿಮೆ ಇದೆ. ಪುರುಷಾರ್ಥವನ್ನು ಮಾಡಿ ಭವಿಷ್ಯಕ್ಕೋಸ್ಕರ ಸಂಪತ್ತನ್ನು ಜಮಾ ಮಾಡಿಕೊಳ್ಳಿ. ಹಳೆಯ ಜಗತ್ತಿನಲ್ಲಿರುವಂತಹ ಸಂಪೂರ್ಣ ವಸ್ತುಗಳು ಮಣ್ಣು ಪಾಲಾಗುತ್ತದೆ. ಈ ಸಂಪೂರ್ಣ ಜಗತ್ತಿನಲ್ಲಿರುವಂತಹ ಎಲ್ಲಾ ವಸ್ತುಗಳು ಈಗ ಮಣ್ಣು ಪಾಲಾಗುತ್ತದೆ. ಶ್ರೀಮಂತರು ಈ ಜ್ಞಾನವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಕಲಿಯುಗದಲ್ಲಿ ಯಾರು ಬಡವರಾಗಿದ್ದಾರೋ ಅವರೇ ಸತ್ಯುಗದಲ್ಲಿ ಶ್ರೀಮಂತರಾಗುತ್ತಾರೆ. ಈಗ ಇಲ್ಲಿ ಯಾರು ಬಡವರಾಗಿದ್ದಾರೋ ಅವರು ಸತ್ಯುಗದಲ್ಲಿ ಶ್ರೀಮಂತರಾಗುತ್ತಾರೆ. ಈಗ ಇಲ್ಲಿ ಯಾರು ಶ್ರೀಮಂತರಾಗಿದ್ದಾರೋ ಅವರು ಸತ್ಯುಗದಲ್ಲಿ ಬಡವರಾಗುತ್ತಾರೆ. ಈ ಸಮಯದಲ್ಲಿ ಬಹಳಷ್ಟು ಜನ ಪದಂಪತಿಗಳಿದ್ದಾರೆ. ಅವರು ಸ್ವರ್ಗಕ್ಕೆ ಬರುತ್ತಾರೆ, ಆದರೆ ಅವರು ಸ್ವರ್ಗದಲ್ಲಿ ಬಡವರಾಗುತ್ತಾರೆ. ಏಕೆಂದರೆ ಅವರು ಈಗಲೇ ನಾವು ಸ್ವರ್ಗದಲ್ಲಿ ಇದ್ದೇವೆ ಎಂದು ತಿಳಿದುಕೊಂಡಿದ್ದಾರೆ. ಈ ಜಗತ್ತಿನ ಯಾವ ವಸ್ತುವನ್ನು ಅವರು ಬುದ್ಧಿಯಿಂದ ಮರೆಯುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಎಲ್ಲವನ್ನೂ ಮರೆತು ಬಿಡಿ, ನೀವೀಗ ಸಂಪೂರ್ಣ ಬಡವರಾಗಿ. ಈ ಸಮಯದಲ್ಲಿ ಕಿಲೋಗ್ರಾಂ, ಕಿಲೋಮೀಟರ್ ಮುಂತಾದ ಶಬ್ದಗಳು ಹುಟ್ಟಿಕೊಂಡಿದೆ. ಯಾರು ರಾಜ್ಯ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೋ ಆ ರಾಜನ ಭಾಷೆ ಆ ರಾಜ್ಯದಲ್ಲಿ ನಡೆಯುತ್ತದೆ. ವಿದೇಶದಿಂದ ಎಲ್ಲವನ್ನೂ ಕಾಪಿ ಮಾಡುತ್ತಾರೆ, ಏಕೆಂದರೆ ಸ್ವಯಂಗೆ ಬುದ್ಧಿ ಇಲ್ಲ, ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಅಮೆರಿಕ ಮುಂತಾದ ಸ್ಥಾನದಲ್ಲಿ ವಿನಾಶದ ಸಾಮಗ್ರಿಯನ್ನು ನೋಡಿ ವಿನಾಶದ ಸಾಮಗ್ರಿಯನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಅಮೆರಿಕ ಮುಂತಾದ ಸ್ಥಾನದವರು ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಏರೋಪ್ಲೇನ್ನ ಮೂಲಕ ಬಾಂಬ್ಗಳನ್ನು ಹಾಕುತ್ತಾರೆ. ಬೆಂಕಿಯಂತೂ ಈ ಜಗತ್ತಿಗೆ ಹತ್ತಲೇಬೇಕು. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿರುವುದೇ ವಿನಾಶ ಮತ್ತು ಸ್ಥಾಪನೆಯ ಕಾರ್ಯವನ್ನು ಮಾಡಿಸಲು. ನಿಮ್ಮಲ್ಲೂ ಕೂಡ ಮಕ್ಕಳಾದ ನೀವು ನಂಬರ್ ವಾರಾಗಿ ಈ ಜ್ಞಾನವನ್ನು ತಿಳಿದುಕೊಳ್ಳುತ್ತೀರಾ. ನಿಮ್ಮಲ್ಲೂ ಜ್ಞಾನವನ್ನು ತಿಳಿಸುವಂತಹ ಮಕ್ಕಳು ನಂಬರ್ ವಾರ್ ಆಗಿದ್ದಾರೆ. ಎಲ್ಲರೂ ಒಂದೇ ರೀತಿ ನಿಶ್ಚಯ ಬುದ್ಧಿ ಉಳ್ಳವರಾಗಲು ಸಾಧ್ಯ ಇಲ್ಲ. ಹೇಗೆ ಬ್ರಹ್ಮ ತಂದೆ ಸರ್ವಸ್ವವನ್ನು ಸಮರ್ಪಣೆ ಮಾಡಿ ಸ್ವಯಂ ಪುರುಷಾರ್ಥ ಮಾಡಿದ್ದಾರೋ ಅದೇ ರೀತಿ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಬೇಕು. ಈ ಹಳೆಯ ಜಗತ್ತಿನ ಒಂದು ಪೈಸೆ ಹಣವನ್ನು ತೆಗೆದುಕೊಂಡು ನೀವೇನು ಮಾಡುತ್ತೀರಾ? ಈ ಸಮಯದಲ್ಲಿ ಪೇಪರ್ನ ನೋಟ್ ಹುಟ್ಟಿಕೊಂಡಿದೆ. ಸತ್ಯುಗದಲ್ಲಿ ಚಿನ್ನದ ನಾಣ್ಯ ಇರುತ್ತದೆ. ಸತ್ಯುಗದಲ್ಲಿ ನೀವು ಚಿನ್ನದ ಮಹಲನ್ನು ನಿರ್ಮಾಣ ಮಾಡುತ್ತೀರಾ. ಅಂದ ಮೇಲೆ ಸತ್ಯುಗದಲ್ಲಿ ನಾಣ್ಯಕ್ಕೆ ಏನು ಬೆಲೆ ಇರಲು ಸಾಧ್ಯ? ಸತ್ಯುಗದಲ್ಲಿ ಎಲ್ಲವೂ ಫ್ರೀಯಾಗಿ ಸಿಗುತ್ತದೆ. ಸತ್ಯುಗ ಸತೋ ಪ್ರಧಾನ ಭೂಮಿಯಾಗಿದೆ. ಈ ಕಲಿಯುಗ ಹಳೆಯ ಜಗತ್ತಾಗಿದೆ. ಸತ್ಯುಗ ಸತೋ ಪ್ರಧಾನ ಜಗತ್ತಾಗಿದೆ, ಹೊಸ ಜಗತ್ತಾಗಿದೆ. ಸತ್ಯುಗದಲ್ಲಿ ಭೂಮಿ ಕೂಡ ಸಂಪೂರ್ಣ ಹೊಸದಾಗಿರುತ್ತದೆ. ನೀವೀಗ ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ. ಸೂಕ್ಷ್ಮ ವತನದಲ್ಲಿ ಶೂಬಿ ರಸವನ್ನು ಕುಡಿದು ಬರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೂಕ್ಷ್ಮ ವತನದಲ್ಲಿ ಶೂಬಿ ರಸವನ್ನು ಕುಡಿಯಲು ಅಲ್ಲಿ ವೃಕ್ಷ ಅಂತೂ ಇಲ್ಲ. ಮೂಲ ವತನದಲ್ಲೂ ಕೂಡ ಶೂಬಿ ರಸವನ್ನು ಕುಡಿಯಲು ಅಲ್ಲಿ ಶೂಬಿ ರಸದ ಹಣ್ಣು ಸಿಗುವಂತಹ ವೃಕ್ಷ ಅಂತೂ ಇಲ್ಲ. ಯಾವಾಗ ನೀವು ವೈಕುಂಠಕ್ಕೆ ಹೋಗುತ್ತೀರೋ ಅಲ್ಲಿ ನಿಮಗೆ ಶೂಬಿ ರಸ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ವೈಕುಂಠದಲ್ಲಿ ವೃಕ್ಷ ಇರುತ್ತದೆ. ಬುದ್ಧಿಯಿಂದ ನೀವೀಗ ಕಾರ್ಯವನ್ನು ಮಾಡಬೇಕು. ಸೂಕ್ಷ್ಮ ವತನದಲ್ಲಿ ವೃಕ್ಷ ಇರಲು ಸಾಧ್ಯ ಇಲ್ಲ. ವೃಕ್ಷ ಭೂಮಿಯ ಮೇಲೆ ಇರುತ್ತದೆ, ಆಕಾಶದಲ್ಲಿ ವೃಕ್ಷ ಇರುವುದಿಲ್ಲ. ಬಲೆ ಬ್ರಹ್ಮ ಮಹಾತತ್ವ ಅನ್ನುವ ಹೆಸರಿದೆ, ಆದರೆ ಬ್ರಹ್ಮ ಮಹಾತತ್ವ ಕೂಡ ಆಕಾಶ ಆಗಿದೆ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ನಿಂತಿದೆ, ಅದೇ ರೀತಿ ಬ್ರಹ್ಮ ಮಹಾತತ್ವದಲ್ಲಿ ಸಣ್ಣ ಸಣ್ಣ ಆತ್ಮರು ನಕ್ಷತ್ರ ರೂಪದಲ್ಲಿ ವಿರಾಜಮಾನ ಆಗಿರುತ್ತಾರೆ. ನಕ್ಷತ್ರ ನೋಡಲು ದೊಡ್ಡದಾಗಿ ಕಾಣಿಸುತ್ತದೆ, ಆದರೆ ಬ್ರಹ್ಮ ಮಹಾತತ್ವದಲ್ಲಿ ಆತ್ಮರು ದೊಡ್ಡ ದೊಡ್ಡ ಸೈಜ್ನಲ್ಲಿ ಇರುವುದಿಲ್ಲ. ನೀವೀಗ ಬುದ್ಧಿಯಿಂದ ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಅಂದ ಮೇಲೆ ಆತ್ಮರಾದ ನಾವು ಮೇಲೆ ಬ್ರಹ್ಮ ಮಹಾತತ್ವದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಆತ್ಮ ಒಂದು ಸಣ್ಣ ಬಿಂದು ಆಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳು ಧಾರಣೆ ಮಾಡಿಕೊಳ್ಳಬೇಕು. ನೀವು ಜ್ಞಾನವನ್ನು ಧಾರಣೆ ಮಾಡಿಕೊಂಡಾಗ ಅನ್ಯರಿಗೆ ಜ್ಞಾನವನ್ನು ಧಾರಣೆ ಮಾಡಿಸಲು ಸಾಧ್ಯ. ಟೀಚರ್ ಸ್ವಯಂ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ, ಆದ್ದರಿಂದ ಟೀಚರ್ ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಟೀಚರ್ ಸ್ವಯಂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅವರಿಗೆ ಟೀಚರ್ ಎಂದು ಹೇಗೆ ಕರೆಯಲು ಸಾಧ್ಯ? ಆದರೆ ಇಲ್ಲೂ ಕೂಡ ಟೀಚರ್ಸ್ ನಂಬರ್ ವಾರ್ ಆಗಿದ್ದಾರೆ. ಈಗ ಮಕ್ಕಳಾದ ನೀವು ಸ್ವರ್ಗದ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು.
ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನಾನು ಸ್ವರ್ಗವನ್ನು ನೋಡಿಲ್ಲ ಅಂದ ಮೇಲೆ ಸ್ವರ್ಗದ ಬಗ್ಗೆ ಹೇಗೆ ಅರ್ಥ ಮಾಡಿಕೊಳ್ಳಲಿ ಎಂದು ವಿಚಾರವನ್ನು ಮಾಡಬೇಡಿ. ಬಹಳಷ್ಟು ಜನ ಮಕ್ಕಳು ಸ್ವರ್ಗದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದೀರಾ. ಸ್ವರ್ಗದಲ್ಲಿ ಹೇಗೆ ಸ್ವಯಂವರ ನಡೆಯುತ್ತದೆ, ಸ್ವರ್ಗದಲ್ಲಿ ಯಾವ ಭಾಷೆ ಇರುತ್ತದೆ ಅನ್ನುವ ಎಲ್ಲಾ ಮಾತನ್ನು ಸಾಕ್ಷಾತ್ಕಾರದಲ್ಲಿ ನೀವು ನೋಡಿದ್ದೀರಾ. ಅಂತ್ಯದಲ್ಲಿ ನಿಮಗೆ ಸ್ವರ್ಗದ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ಯಾರು ಅಂತ್ಯದಲ್ಲಿ ಯೋಗಯುಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಾರೋ ಅವರಿಗೆ ಸ್ವರ್ಗದ ಸಾಕ್ಷಾತ್ಕಾರ ಆಗುತ್ತದೆ. ಇನ್ನು ಯಾರೆಲ್ಲ ತಮ್ಮ ಮಿತ್ರ ಸಂಬಂಧಿಗಳ ನೆನಪಿನಲ್ಲಿ ಇರುತ್ತಾರೋ, ಧನ ಸಂಪತ್ತಿನ ನೆನಪಿನಲ್ಲಿ ಇರುತ್ತಾರೋ ಅವರು ಅಂತಿಮ ಸಮಯದಲ್ಲಿ ಸ್ವರ್ಗದ ಸಾಕ್ಷಾತ್ಕಾರವನ್ನು ಹೇಗೆ ಮಾಡಿಕೊಳ್ಳಲು ಸಾಧ್ಯ? ಯಾರಿಗೆ ತಮ್ಮ ಮಿತ್ರ ಸಂಬಂಧಿಗಳ ನೆನಪು ಬರುತ್ತಿರುತ್ತದೆಯೋ, ಧನ ಸಂಪತ್ತಿನ ನೆನಪು ಬರುತ್ತಿರುತ್ತದೆಯೋ ಅವರು ಸಾಕ್ಷಾತ್ಕಾರದಲ್ಲಿ ಸ್ವರ್ಗವನ್ನು ಹೇಗೆ ನೋಡಲು ಸಾಧ್ಯ? ಸತ್ಯಯೋಗಿಗಳು ಅಂತ್ಯದವರೆಗೂ ಈ ಸೃಷ್ಟಿಯಲ್ಲಿ ಇರುತ್ತಾರೆ. ಅಂತಹ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಖುಷಿ ಪಡುತ್ತಾರೆ. ಈಗ ಹೂದೋಟ ನಿರ್ಮಾಣ ಆಗುತ್ತಿದೆ. ಅನೇಕರು ಹತ್ತು ವರ್ಷ ಹದಿನೈದು ವರ್ಷ ಜ್ಞಾನ ಮಾರ್ಗದಲ್ಲಿ ಇದ್ದು ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಅಂತವರಿಗೆ ಎಕ್ಕೆಯ ಹೂವು ಎಂದು ಕರೆಯಲಾಗುತ್ತದೆ. ಬಹಳ ಒಳ್ಳೊಳ್ಳೆಯ ಮಕ್ಕಳು ಯಾರು ಮಮ್ಮ ಬಾಬಾರವರಿಗೋಸ್ಕರ ಪರಮಾತ್ಮ ತಂದೆಯ ಮೂಲಕ ಆದೇಶವನ್ನು ತೆಗೆದುಕೊಂಡು ಬಂದು ತಿಳಿಸುತ್ತಿದ್ದರೋ, ಯಾರು ಎಲ್ಲರಿಗೂ ಡ್ರಿಲ್ಲನ್ನು ಮಾಡಿಸುತ್ತಿದ್ದರೋ ಅಂತಹ ಮಕ್ಕಳು ಇಂದು ಜ್ಞಾನ ಮಾರ್ಗದಲ್ಲಿ ಇಲ್ಲ. ಏಕೆಂದರೆ ಮಕ್ಕಳಿಗೆ ಗೊತ್ತಿದೆ ಮತ್ತು ಬಾಪ್ತಾದರವರಿಗೆ ಗೊತ್ತಿದೆ, ಮಾಯೆ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಈಗ ಮಾಯೆ ಜೊತೆಗೆ ಮಕ್ಕಳ ಗುಪ್ತ ರೂಪದ ಯುದ್ಧ ನಡೆಯುತ್ತಿದೆ. ಇದು ಗುಪ್ತವಾದ ಬಿರುಗಾಳಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯೆ ನಿಮಗೆ ಬಹಳಷ್ಟು ಕಾಟವನ್ನು ಕೊಡುತ್ತದೆ. ಇದು ಸೋಲು ಗೆಲುವಿನ ನಾಟಕ ಆಗಿದೆ. ಈ ನಾಟಕ ಸೋಲು ಗೆಲುವಿನ ಆಧಾರದಿಂದ ಮಾಡಲ್ಪಟ್ಟಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಆಯುಧದ ಮೂಲಕ ಯುದ್ಧವನ್ನು ಮಾಡುವುದಿಲ್ಲ. ನಿಮ್ಮ ಯುದ್ಧ ಆಯುಧದ ಮೂಲಕ ಮಾಡುವಂತಹ ಯುದ್ಧ ಅಲ್ಲ. ಭಾರತದ ಪ್ರಾಚೀನ ಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಯೋಗ ಬಲದ ಮೂಲಕ ನೀವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಬಾಹುಬಲದ ಮೂಲಕ ಯಾರು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಇದು ಅದ್ಭುತವಾದ ಆಟ ಆಗಿದೆ. ಒಂದು ಕತೆ ಕೂಡ ಇದೆ. ಬೆಣ್ಣೆಗೋಸ್ಕರ ಎರಡು ಬೆಕ್ಕು ಹೊಡೆದಾಡುತ್ತಿತ್ತು. ಮಧ್ಯದಲ್ಲಿ ಒಂದು ಕೋತಿ ಬಂದು ಸಂಪೂರ್ಣ ಬೆಣ್ಣೆಯನ್ನು ತಿಂದು ಬಿಟ್ಟಿತು ಎಂದು. ಅದೇ ರೀತಿ ನೀವು ಯೋಗ ಬಲದ ಮೂಲಕ ಸೆಕೆಂಡ್ನಲ್ಲಿ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಮಕ್ಕಳು ಸಾಕ್ಷಾತ್ಕಾರದಲ್ಲಿ ಸ್ವರ್ಗವನ್ನು ನೋಡುತ್ತೀರಾ. ಸ್ವರ್ಗದಲ್ಲಿ ಶ್ರೀಕೃಷ್ಣನನ್ನು ನೋಡಿ ಮಕ್ಕಳು ಹೇಳುತ್ತೀರಾ, ಶ್ರೀಕೃಷ್ಣನ ಬಾಯಲ್ಲಿ ಬೆಣ್ಣೆ ಇತ್ತು ಎಂದು. ವಾಸ್ತವದಲ್ಲಿ ಶ್ರೀಕೃಷ್ಣನ ಬಾಯಲ್ಲಿ ಹೊಸ ಜಗತ್ತನ್ನು ನೀವು ನೋಡುತ್ತೀರಾ. ಯೋಗ ಬಲದಿಂದ ನೀವು ಹೊಸ ವಿಶ್ವದ ರಾಜ್ಯಭಾಗ್ಯ ಅನ್ನುವ ಬೆಣ್ಣೆಯನ್ನು ಪಡೆದುಕೊಳ್ಳುತ್ತೀರಾ. ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆ ನಡೆಯುತ್ತದೆ ಮತ್ತು ಈ ಗಲಾಟೆ ಮತ್ತು ಜಗಳದಲ್ಲಿ ಎಲ್ಲರೂ ಸಮಾಪ್ತಿಯಾಗಿ ಬಿಡುತ್ತಾರೆ. ಈ ಯುದ್ಧದಲ್ಲಿ ಎಷ್ಟೊಂದು ಜನ ಸಾಯುತ್ತಾರೆ.
ಈ ಹಳೆಯ ಜಗತ್ತಿನ ಸಂಪೂರ್ಣ ಲೆಕ್ಕಾಚಾರವನ್ನು ಈಗ ನಾವು ಚುಕ್ತ ಮಾಡಿಕೊಳ್ಳಬೇಕು. ಈ ಜಗತ್ತಿನ ಯಾವ ವಸ್ತುವು ಹಾಗೇ ಉಳಿಯಲು ಸಾಧ್ಯ ಇಲ್ಲ, ಎಲ್ಲವೂ ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ಶ್ರೀಮತ್ತಾಗಿದೆ, ಮಕ್ಕಳೇ ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಎಂದು. ಜಗತ್ತಿನ ಜನ ಇದರ ಬಗ್ಗೆ ಮೂರು ಕೋತಿಯ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಸಮಯದಲ್ಲಿ ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಅನ್ನುವ ಮನುಷ್ಯರ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಹಿಂದಿನ ಕಾಲದಲ್ಲಿ ಚೀನಾದಲ್ಲಿ ಆನೆಯ ದಂತದಿಂದ ತಯಾರಾದಂತಹ ವಸ್ತುಗಳು ಸಿಗುತ್ತಿತ್ತು. ಅದು ಭಾರತಕ್ಕೂ ಕೂಡ ಬರುತ್ತಿತ್ತು. ಮೊದಲು ಗಾಜಿನ ಬಳೆಯನ್ನು ಎಲ್ಲರೂ ಧರಿಸಿಕೊಳ್ಳುತ್ತಿದ್ದರು. ಈ ಕಲಿಯುಗದಲ್ಲಿ ಆಭರಣವನ್ನು ಧರಿಸಿಕೊಳ್ಳುವುದಕ್ಕೋಸ್ಕರ ಮೂಗು ಮತ್ತು ಕಿವಿಯನ್ನು ಚುಚ್ಚಿಸಿಕೊಳ್ಳುತ್ತಾರೆ. ಸತ್ಯುಗದಲ್ಲಿ ಆಭರಣವನ್ನು ಧರಿಸಿಕೊಳ್ಳಲು ಕಿವಿ ಮತ್ತು ಮೂಗನ್ನು ಚುಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ಮಾಯೆ ಹೇಗಿದೆ ಅಂದರೆ ಮಾಯೆ ಎಲ್ಲರ ಕಿವಿ ಮತ್ತು ಮೂಗನ್ನು ಕಟ್ ಮಾಡಿ ಬಿಡುತ್ತದೆ. ಈಗ ಮಕ್ಕಳಾದ ನೀವು ಸ್ವಚ್ಛ ಆತ್ಮರಾಗುತ್ತೀರಾ. ಈಗ ನೀವು ಸ್ವಚ್ಛ ಆತ್ಮರು ಅಂದರೆ ಪವಿತ್ರ ಆತ್ಮರಾಗುತ್ತೀರಾ. ಸತ್ಯುಗದಲ್ಲಿ ಸ್ವಾಭಾವಿಕ ಸೌಂದರ್ಯ ಇರುತ್ತದೆ. ಸತ್ಯುಗದಲ್ಲಿ ಸುಂದರವಾಗಿ ಕಾಣುವುದಕ್ಕೋಸ್ಕರ ಏನನ್ನೂ ಹಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ಸುಂದರವಾಗಿ ಕಾಣಲು ಪೌಡರ್ ಮುಂತಾದದನ್ನು ಹಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ಶರೀರ ಕೂಡ ತಮೋ ಪ್ರಧಾನ ತತ್ವದಿಂದ ನಿರ್ಮಾಣ ಆಗುತ್ತದೆ. ಆದ್ದರಿಂದ ಇಲ್ಲಿ ಶರೀರಕ್ಕೆ ಅನೇಕ ಕಾಯಿಲೆಗಳು ಬರುತ್ತದೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಈಗ ಆತ್ಮರಾದ ನೀವು ಬಹಳಷ್ಟು ಖುಷಿಯಲ್ಲಿ ಇದ್ದೀರಾ. ನಮಗೆ ಬೇಹದ್ದಿನ ತಂದೆ ಶಿಕ್ಷಣವನ್ನು ಕಲಿಸಿ ನಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುತ್ತಾರೆ ಅಥವಾ ಅಮರಪುರಿಗೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಗಾಯನ ಕೂಡ ಇದೆ. ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು. ಭಕ್ತರಿಗೆ ಈ ಮಾತಿನ ಬಗ್ಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಖುಷಿಯಲ್ಲಿ ಇರಬೇಕು. ಈ ಜ್ಞಾನದ ಮಾತನ್ನು ನೀವು ಸ್ಮರಣೆ ಮಾಡುತ್ತಿದ್ದರೆ ನೀವು ಖುಷಿಯಲ್ಲಿ ಇರುತ್ತೀರಾ. ಈ ರೀತಿ ಜ್ಞಾನದ ಮಾತನ್ನು ಸ್ಮರಣೆ ಮಾಡುತ್ತಾ ಖುಷಿಯಲ್ಲಿ ಇರುವಂತಹ ಮಕ್ಕಳು ಬಹಳ ಕಡಿಮೆ ಜನ ಆಗಿದ್ದಾರೆ. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರ ನಡೆಯುತ್ತದೆ. ದ್ರೌಪದಿಯ ಬಗ್ಗೆ ಗಾಯನ ಇದೆ. ದ್ರೌಪದಿಯ ಬಗ್ಗೆ ಏನು ಗಾಯನವನ್ನು ಮಾಡುತ್ತಾರೋ ಅದು ಈಗ ಪ್ರತ್ಯಕ್ಷದಲ್ಲಿ ನಡೆಯುತ್ತಿದೆ. ದ್ರೌಪದಿ ಪರಮಾತ್ಮ ತಂದೆಯನ್ನು ಏಕೆ ಕೂಗಿ ಕರೆದರು ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವೆಲ್ಲರೂ ದ್ರೌಪದಿಯರಾಗಿದ್ದೀರಾ. ಕೇವಲ ಸ್ತ್ರೀಯರು ಸದಾ ಸ್ತ್ರೀಯರಾಗಿ ಹುಟ್ಟುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಸ್ತ್ರೀಯರು ಎರಡು ಬಾರಿ ಮಾತ್ರ ಸ್ತ್ರೀಯರಾಗಿ ಹುಟ್ಟಬಹುದು. ಮಹಿಳೆಯರು ಎರಡು ಜನ್ಮದಲ್ಲಿ ಮಾತ್ರ ಮಹಿಳೆಯರಾಗಿ ಹುಟ್ಟಬಹುದು. ಸದಾ ಮಹಿಳೆಯರು ಮಹಿಳೆಯರಾಗಿ ಹುಟ್ಟಲು ಸಾಧ್ಯ ಇಲ್ಲ. ಮಾತೆಯರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನಮ್ಮ ರಕ್ಷಣೆಯನ್ನು ಮಾಡಿ. ಈ ದುಶ್ಶಾಸನ ವಿಕಾರಕ್ಕೋಸ್ಕರ ನಮಗೆ ಕಾಟವನ್ನು ಕೊಡುತ್ತಾರೆ, ಆದ್ದರಿಂದ ನೀವು ಬಂದು ನಮ್ಮ ರಕ್ಷಣೆಯನ್ನು ಮಾಡಿ ಎಂದು ಮಾತೆಯರು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಈ ಕಲಿಯುಗಕ್ಕೆ ವೇಶ್ಯಾಲಯ ಎಂದು ಕರೆಯಲಾಗುತ್ತದೆ. ಸ್ವರ್ಗಕ್ಕೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ವೇಶ್ಯಾಲಯವನ್ನು ರಾವಣ ಸ್ಥಾಪನೆ ಮಾಡಿದ್ದಾರೆ, ಶಿವಾಲಯವನ್ನು ರಾಮ ಸ್ಥಾಪನೆ ಮಾಡುತ್ತಾರೆ.
ಈಗ ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಜ್ಞಾನದ ಸಾಗರ ಅಂದರೆ ಎಲ್ಲರ ಮನಸ್ಸಿನಲ್ಲಿ ನಡೆಯುವಂತಹ ವಿಚಾರವನ್ನು ಬಲ್ಲವರು ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಅಂದ ಮೇಲೆ ಎಲ್ಲರ ಮನಸ್ಸಿನ ವಿಚಾರವನ್ನು ಪರಮಾತ್ಮ ತಂದೆ ಓದುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲರ ಮನಸ್ಸಿನ ವಿಚಾರವನ್ನು ಓದುವುದರಿಂದ ಏನು ಲಾಭ ಆಗುತ್ತದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನನ್ನನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ನಾನೀಗ ಕುಳಿತು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದೇನೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸತ್ಯುಗದಲ್ಲಿ ನಮಗೆ ಭಕ್ತಿಯ ಫಲ ಪ್ರಾಪ್ತಿಯಾಗಿರುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಶಿಕ್ಷಣದ ಮೂಲಕ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ಈ ಸಮಯದಲ್ಲಿ ರಾಷ್ಟ್ರಪತಿ ಮುಂತಾದವರನ್ನು ನೋಡಿ, ರಾಷ್ಟ್ರಪತಿಯ ಬಳಿ ಎಷ್ಟೊಂದು ಜನ ಮಂತ್ರಿಗಳಿರುತ್ತಾರೆ. ಸಲಹೆಯನ್ನು ಪಡೆದುಕೊಳ್ಳಲು ಮಂತ್ರಿಗಳನ್ನು ಇಟ್ಟುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ನೀವು ಮಂತ್ರಿಗಳನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಈಗ ಪರಮಾತ್ಮ ತಂದೆ ನಮ್ಮನ್ನು ಬಹಳಷ್ಟು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀ ನಾರಾಯಣರನ್ನು ನೋಡಿ, ಲಕ್ಷ್ಮೀ ನಾರಾಯಣರು ಎಷ್ಟೊಂದು ಬುದ್ಧಿವಂತರಾಗಿದ್ದರು. ಈಗ ಬೇಹದ್ದಿನ ರಾಜ್ಯ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆಯ ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಶಿವ ತಂದೆ ಭಾರತದಲ್ಲೇ ಬಂದು ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಹೋಗಿದ್ದಾರೆ. ಇದು ಲಕ್ಷಾಂತರ ವರ್ಷದ ಮಾತಲ್ಲ, ಇದು ನಿನ್ನೆಯ ಮಾತಾಗಿದೆ. ಒಳ್ಳೆಯದು. ಇನ್ನು ಹೆಚ್ಚು ಏನನ್ನು ತಿಳಿಸಲಿ ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ಇನ್ನೂ ಹೆಚ್ಚು ಯಾವ ಜ್ಞಾನದ ಮಾತನ್ನು ತಿಳಿಸಲಿ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ ಅಂದರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ವಾಸ್ತವದಲ್ಲಿ ಈ ಶಿಕ್ಷಣ ಕೇವಲ ಸನ್ನೆಯ ಮೂಲಕ ತಿಳಿಸುವಂತಹ ಶಿಕ್ಷಣ ಆಗಿದೆ. ಈ ಶಿಕ್ಷಣ ಸೂಚನೆಯ ಮೂಲಕ ತಿಳಿಸುವಂತಹ ಶಿಕ್ಷಣ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗುವುದಕ್ಕೋಸ್ಕರ ಬುದ್ಧಿವಂತರು ಮತ್ತು ತಿಳುವಳಿಕೆ ಉಳ್ಳವರು ಆಗಬೇಕು. ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ಕಿರಿಕಿರಿ ಇರಬಾರದು. ಸೆಕೆಂಡ್ ಪಾಯಿಂಟ್, ಸ್ಥಾಪನೆ ಮತ್ತು ವಿನಾಶದ ಕರ್ತವ್ಯವನ್ನು ನೋಡುತ್ತಿದ್ದರೂ ಕೂಡ ಸಂಪೂರ್ಣ ನಿಶ್ಚಯ ಬುದ್ಧಿ ಉಳ್ಳವರಾಗಿ ಬ್ರಹ್ಮ ತಂದೆಯನ್ನೇ ಅನುಕರಣೆ ಮಾಡಬೇಕು. ಈ ಹಳೆಯ ಜಗತ್ತಿನ ಒಂದು ಪೈಸೆ ಹಣದಿಂದ ಬುದ್ಧಿಯನ್ನು ದೂರ ಮಾಡಿಕೊಂಡು ಸಂಪೂರ್ಣ ಬಡವರಾಗಬೇಕು. ಮಿತ್ರ ಸಂಬಂಧಿ, ಧನ ಸಂಪತ್ತು ಎಲ್ಲವನ್ನೂ ಕೂಡ ಮರೆತು ಬಿಡಬೇಕು. ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು. ಇಂದಿನ ವರದಾನ ಆಗಿದೆ. ಸಂಘಟನೆಯಲ್ಲಿ ಇದ್ದರೂ ಕೂಡ, ಸರ್ವರಿಗೂ ಸ್ನೇಹಿಗಳಾಗಿದ್ದರೂ ಕೂಡ ಒಬ್ಬ ಪರಮಾತ್ಮ ತಂದೆಯನ್ನು ಬುದ್ಧಿಯ ಆಶ್ರಯವನ್ನಾಗಿ ಮಾಡಿಕೊಳ್ಳುವಂತಹ ಕರ್ಮಯೋಗಿಗಳಾಗಿ ಕೆಲವು ಮಕ್ಕಳು ಸಂಘಟನೆಯಲ್ಲಿ ಸರ್ವರಿಗೂ ಸ್ನೇಹಿಗಳಾಗುವ ಬದಲು ಸರ್ವರಿಂದ ಭಿನ್ನ ಆಗಿ ಬಿಡುತ್ತಾರೆ. ಸಂಘಟನೆಯಲ್ಲಿ ಸರ್ವರಿಗೂ ಸ್ನೇಹಿಗಳಾಗಿ ಇರಲು ಕೆಲವರು ಭಯಪಡುತ್ತಾರೆ. ನಾವು ಸಂಘಟನೆಯಲ್ಲಿ ಇದ್ದು ಸರ್ವರಿಗೂ ಸ್ನೇಹಿಗಳಾದರೆ ನಾವು ಅನ್ಯರ ಸ್ನೇಹದಲ್ಲಿ ಸಿಕ್ಕಿ ಹಾಕಿಕೊಳ್ಳಬಹುದು ಎಂದು ವಿಚಾರವನ್ನು ಮಾಡಿ ನಾವು ಯಾರ ಸ್ನೇಹದಲ್ಲೂ ಸಿಕ್ಕಿ ಹಾಕಿಕೊಳ್ಳಬಾರದು ಅನ್ನುವ ಸಂಕಲ್ಪದಿಂದ ಎಲ್ಲರಿಂದ ದೂರ ಆಗಿರುವುದೇ ಸರಿ ಎಂದು ವಿಚಾರವನ್ನು ಮಾಡಿ ಎಲ್ಲರಿಂದ ದೂರ ಆಗಿ ಇರುತ್ತಾರೆ. ಆದರೆ ನೀವು ಈ ರೀತಿ ಸಂಘಟನೆಯಿಂದ ದೂರ ಆಗಿ ಇರಬಾರದು. ಏಕೆಂದರೆ ಇಪ್ಪತ್ತೊಂದು ಜನ್ಮದವರೆಗೂ ಇದೇ ಪರಿವಾರದವರ ಜೊತೆಗೆ ನಾವು ಇರಬೇಕು. ಒಂದು ವೇಳೆ ಈಗಲೇ ಭಯಪಟ್ಟು ಸಂಘಟನೆಯಿಂದ ದೂರ ಆದರೆ ನಿಮ್ಮ ಸಂಸ್ಕಾರಕ್ಕೆ ಕರ್ಮ ಸನ್ಯಾಸಿಗಳ ಸಂಸ್ಕಾರ ಎಂದು ಕರೆಯಲಾಗುತ್ತದೆ. ನೀವೀಗ ಕರ್ಮಯೋಗಿಗಳಾಗಬೇಕು, ಕರ್ಮ ಸನ್ಯಾಸಿಗಳಾಗಬಾರದು. ಸಂಘಟನೆಯಲ್ಲೇ ಇರಬೇಕು, ಸರ್ವರಿಗೂ ಸ್ನೇಹಿಗಳಾಗಬೇಕು. ಆದರೆ ಒಬ್ಬ ಪರಮಾತ್ಮ ತಂದೆಯನ್ನು ಬುದ್ಧಿಯ ಆಶ್ರಯವನ್ನಾಗಿ ಮಾಡಿಕೊಳ್ಳಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನು ಬುದ್ಧಿಯ ಆಶ್ರಯವನ್ನಾಗಿ ಮಾಡಿಕೊಳ್ಳಬಾರದು. ಅಂದರೆ ಬುದ್ಧಿಯ ಮೂಲಕ ಒಬ್ಬ ತಂದೆಯ ಆಶ್ರಯದಲ್ಲೇ ಇರಬೇಕು, ಬೇರೆ ಯಾರ ಆಶ್ರಯದಲ್ಲೂ ಇರಬಾರದು. ಬುದ್ಧಿಯಲ್ಲಿ ಯಾವ ಆತ್ಮದ ಬಗ್ಗೆಯೂ ವಿಶೇಷ ಆಕರ್ಷಣೆ ಇರಬಾರದು. ಬುದ್ಧಿಯಲ್ಲಿ ಯಾವುದೇ ಆತ್ಮದ ಗುಣ ಅಥವಾ ವಿಶೇಷತೆಯನ್ನು ನೋಡಿ ಆಕರ್ಷಿತರಾಗಬಾರದು. ಆಗ ನಿಮಗೆ ಕರ್ಮಯೋಗಿ ಪವಿತ್ರ ಆತ್ಮ ಎಂದು ಕರೆಯಲಾಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಬಾಪ್ತಾದರವರಿಗೆ ರೈಟ್ ಹ್ಯಾಂಡ್ ಆಗಿ ಲೆಫ್ಟ್ ಹ್ಯಾಂಡ್ ಆಗಬೇಡಿ. ನಾವು ಪರಮಾತ್ಮ ತಂದೆಗೆ ಬಲಭುಜ ಆಗಬೇಕು. ಪರಮಾತ್ಮ ತಂದೆಯ ಪ್ರತಿಯೊಂದು ಸೇವೆಯ ಕಾರ್ಯದಲ್ಲಿ ರೈಟ್ ಹ್ಯಾಂಡ್ ಆಗಿ ತಂದೆಯ ಸೇವೆಯಲ್ಲಿ ಸಹಯೋಗವನ್ನು ನೀಡುವಂತಹ ಆತ್ಮರು ನಾವೀಗ ಆಗಬೇಕು. ಎಂದೂ ಯಾವ ಕಾರಣಕ್ಕೂ ಪರಮಾತ್ಮ ತಂದೆಗೆ ಎಡಗೈ ಆಗಬಾರದು. ಅಂದರೆ ಲೆಫ್ಟ್ ಹ್ಯಾಂಡ್ ಆಗಿ ಪರಮಾತ್ಮ ತಂದೆಯ ಕಾರ್ಯದಲ್ಲಿ ವಿಘ್ನವನ್ನು ಹಾಕುವಂತಹ ಆತ್ಮರು ನಾವೀಗ ಆಗಬಾರದು. ಪರಮಾತ್ಮ ತಂದೆಗೆ ಬಲಭುಜ ಆಗಿ ಎಲ್ಲಾ ಕಾರ್ಯದಲ್ಲೂ ತಂದೆಗೆ ಸಹಯೋಗವನ್ನು ನೀಡಬೇಕು. ಒಳ್ಳೆಯದು. Omshanti.